ಸರ್, ನಾವು ದೂರು ದಾಖಲಿಸಿದ ಮುಂಚೆನೇ MYSORE ನಗರಾಭಿವೃದ್ಧಿ ಪ್ರಾಧಿಕಾರ ನಡೆದಿರ್ತಕ್ಕಂಥ ಐವತ್ತು ಐವತ್ತು ಅನುಪಾತ ನಿವೇಶನಕ್ಕೆ ಸಂಬಂಧಪಟ್ಟ ಅಕ್ರಮದ ಬಗ್ಗೆ ಮಾಹಿತಿ ಮತ್ತು ದಾಖಲೆಯನ್ನು ಸಂಗ್ರಹ ಮಾಡಿದ ಮೈಸೂರಿನ ಲೋಕಾಯುಕ್ತರು ಮಾನ್ಯ ಲೋಕಾಯುಕ್ತ ಒಂದು ವರದಿಯನ್ನು ಕೂಡ ಕೊಟ್ಟಿದ್ದರು. ಆ ವರದಿಯನ್ನು ಆಧರಿಸಿ ಪ್ರಕರಣ ದಾಖಲು ಮಾಡಿಕೊಂಡಿದ್ದಂಥ ಸಂದರ್ಭದಲ್ಲಿ ಸೊ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧಿಕಾರಿಗಳಿಗೆ ದಾಖಲಾತಿ ಕೊಡಿ ಅಂತ ನೋಟಿಸ್ ಜಾರಿ ಮಾಡಿದ್ರೆ ಅವರು ದಾ ಕಡತಗಳನ್ನು ನಾಶ ಮಾಡ್ಬೋದು ಅಥವಾ ಮುಚ್ಚಿಡೋ ಸಾಧ್ಯತೆ ಇದೆ ಅನ್ನೋ ಹಿನ್ನೆಲೆಯಲ್ಲಿ ಸರ್ಚ್ ವಾರಂಟನ್ನು ಕೇಳಿದರು. ಹಾಗಾಗಿ ಮಾನ್ಯ ಲೋಕಾಯುಕ್ತರು ಇಪ್ಪತ್ತೆಂಟು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶುಕ್ರವಾರ ಸರ್ಚ್ ವಾರಂಟನ್ನು ಕೊಟ್ಟಿದ್ದಾರೆ. ಆ ವಾರಂಟನ್ನು ಜಾರಿಗೊಳಿಸೋದಕ್ಕೆ ಅವಕಾಶ ಕೊಡದಂಥ ಈ ಹಿಂದಿನ ಲೋಕಾಯುಕ್ತ ಎಸ್ ಪಿ ಸಜಿತ್ರವರು ಈ ವಿಚಾರವನ್ನು ನಗರಾಭಿವೃದ್ಧಿ ಸಚಿವರಾದ ಬೈರತಿ ಸುರೇಶ್ ಅವರಿಗೆ ತಿಳಿಸಿದ್ರಿಂದ ಸೊ ಬೈರತಿ ಸುರೇಶ್ ಅವರು ದಿಢೀರಂತೇಳಿ ಮೈಸೂರಿಗೆ ಬಂದು, ಅಂದರೆ ಇಪ್ಪತ್ತ ಎಂಟು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅಂದರೆ ಶುಕ್ರವಾರ ಲೋಕಾಯುಕ್ತ ಇದು ಕೊಟ್ಟಿರ್ತಾರೆ, ವರ ಸರ್ಚ್ ವಾರಂಟ್ ಕೊಟ್ಟಿರ್ತಾರೆ. ಸೊ ಶನಿವಾರ ಬಹುಶಃ ಇಪ್ಪತ್ತ ಒಂಬತ್ತನೇ ತಾರೀಕು ಶನಿವಾರ ಲೋಕಾಯುಕ್ತ ಕಚೇರಿಗೆ ಸರ್ಚ್ ವಾರಂಟ್ ಬಂದಿರುತ್ತೆ. ಸೊ ಈ ವಿಚಾರ ಅವ್ರು ಮಾಹಿತಿ ಕೊಟ್ಟಿರೋದ್ರಿಂದ ಭಾನುವಾರ ಅಂದರೆ ಮೂವತ್ತನೇ ತಾರೀಕು ಏನೂ ಆಗಲ್ಲ. ಸೊ ಒಂದನೇ ತಾರೀಕು ಸೋಮವಾರ ದಿಢೀರ್ ಅಂತೇಳಿ ನಗರಾಭಿವೃದ್ಧಿ ಸಚಿವ ಬೈರತಿ ಸುರೇಶ್ ಅವರು ಮೈಸೂರಿಗೆ ಬಂದು ಅಧಿಕಾರಿಗಳು ಅವರೆಲ್ಲ ಮೂಡಾಗೆ ಭೇಟಿಗೆ ಕೊಟ್ಟು ಕಡತಗಳನ್ನು ತೊಗೊಂಡೋಗಿರೋಂಥದ್ದು ಮತ್ತು ಪ ಅದ್ರ ಬಗ್ಗೆ ಪತ್ರಿಕಾಗೋಷ್ಠಿ ನಡೆಸಿದ್ರಿಂದ ಸೊ ಲೋಕಾಯುಕ್ತರು ಇದೇ ಒಂದು ಕಾರಣವನ್ನು ಇಟ್ಕೊಂಡು ತನಿಖೆಯನ್ನು ನಡೆಸದೆ ಆ ಪ್ರಕರಣ ಮುಚ್ಚಾಕಿದ್ರು. ಸೊ ಇದು ಇದಾದ ಕೆಲವು ದಿನಗಳಲ್ಲಿ ಮೈಸೂರಿನ ಲೋಕಾಯುಕ್ತ ಎಸ್ ಪಿ ಆಗಿದ್ದ ಸಜಿತ್ರವರಿಗೆ ವರ್ಗಾವಣೆ ಆಗಿ ಬೆಂಗಳೂರಿನ ಆಯಾ ಕಡೆ ಜಾಗದಲ್ಲಿ ನೇಮಕ ಮಾಡಿರುವಂಥದ್ದು. ಇದೆಲ್ಲ ಗಮನಿಸಿದಾಗ ಲೋಕಾಯುಕ್ತ ಸಂಸ್ಥೆನೇ ಆರೋಪಿಗಳ ಜೊತೆ ಶಾಮೀಲಾಗಿ ಅವ್ರನ್ನ ರಕ್ಷಣೆ ಮಾಡುವಂತಹ ಕೆಲಸವನ್ನು ಮಾಡಿರೋ ಮಾಡಿರೋದು ಕಂಡುಬರುತ್ತೆ. ಸೊ ಈ ಎಲ್ಲ ಮಾಹಿತಿ ಮತ್ತು ದಾಖಲಾತಿಗಳನ್ನು ನಾಳೆ ಕರ್ನಾಟಕ ರಾಜ್ಯ ಮಾನ್ಯ ಉಚ್ಚ ನ್ಯಾಯಾಲಯದ ಗಮನಕ್ಕೆ ತಂದು ಈ ಪ್ರಕರಣ ಸಿ ಬಿ ಐಗೆ ಕೊಡಿಸೋದ್ರ ಬಗ್ಗೆ ಒಂದು ಮನವಿಯನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ.
ನಾಳೆ ಸಿ ಎಂ ಸಿದ್ದರಾಮಯ್ಯ ಅವ್ರಿಗೆ ಬಿಗ್ ಡೇ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಹೈಕೋರ್ಟಲ್ಲಿ ನೀವು ಸಿ ಬಿ ಐಗೆ ವಹಿಸಿ ಅಂತ ಪ್ರಕರಣ ಹೋಗ್ತಾ ಇದ್ದೀರಾ. ಯಾವ ಯಾವ ರೀತಿ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀರಾ ಅಂತ?
ಸರ್, ಅದೇ ಇವತ್ತಿನವರೆಗೂ ಲೋಕಾಯುಕ್ತದಲ್ಲಿ ಈ ಏನನ್ನು ನಡೆದಿದೆ ಅನ್ನೋದ್ರ ಬಗ್ಗೆ ಈಗ ಎಸ್ ಪಿ ಅವರು ವರದಿ ಕೊಡಬೇಕಾಗತ್ತೆ, ಅದನ್ನು ಪರಿಶೀಲನೆ ಮಾಡ್ತಾರೆ. ಮತ್ತು ನಾವು ಮುಖ್ಯವಾಗಿ ಇದು ಏನು ನಾವು ದೂರು ಕೊಡೋಕ್ಕಿಂತ ಮುಂಚೆನೇ ಲೋಕಾಯುಕ್ತರು ಹೇಗೆ ಆರೋಪಿಗಳ ಜೊತೆ ಶಾಮೀಲಾಗಿ ದಾಖಲಾತಿಗಳನ್ನು ನಾಶಪಡಿಸೋದಕ್ಕೆ ಅಥವಾ ಮುಚ್ಚಿಡೋದಕ್ಕೆ ಅವಕಾಶ ಮಾಡಿಕೊಟ್ಟು ಅವರ ರಕ್ಷ ತನಿಖೆಯನ್ನು ನಡೆಸದೆ ಆ ಆರೋಪನ ಹೇಗೆ ರಕ್ಷಣೆ ಮಾಡೋದು ಅನ್ನೋದನ್ನ ಮಾಹಿತಿ ಮತ್ತು ದಾಖಲಾತಿಗಳನ್ನು ಸೊ ಮಾನ್ಯ ನ್ಯಾಯಾಲಯಕ್ಕೆ ಗಮನಕ್ಕೆ ತರಕ್ಕೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಸೊ ಇದೆಲ್ಲ ಗಮನಿಸಿದ ಮಾನ್ಯ ನ್ಯಾಯಾಲಯ ಸೊ ಈ ಪ್ರಕರಣ ಕೂಡಲೇ ಸಿ ಬಿ ಐಗೆ ವಹಿಸಿ ಆದೇಶ ಮಾಡ್ತಾ ನಂಬಿಕೆ ನಮಗಿದೆ.
ಉಸ್ತುವಾರಿ ಸಚಿವರು ನಿನ್ನೆ ಮಾತಾಡ್ತಾ ಹೇಳಿದ್ರು, ಕೂಡ ಹಗರಣವೇ ಅಲ್ಲ, ಸುಮ್ಮನೆ ಆರೋಪ ಮಾಡಿದ್ರು ಉಪಚುನಾವಣೆಗೋಸ್ಕರ ಅಂತ ಹೇಳ್ತಾ ಇದ್ದಾರೆ.
ಸರ್, ನಾವು ಸುಳ್ಳು ಆರೋಪ ಮಾಡಿದರೆ ಸಿದ್ದರಾಮಯ್ಯವರು ಯಾಕೆ ಹದಿನಾಲ್ಕು ನಿವೇಶನವನ್ನು ವಾಪಸ್ ಕೊಡ್ತಿದ್ರು? ಸೊ ಇದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡಬೇಕು. ಅವರು ಕಾರಣ ಏನೋ ಹೇಳ್ಬೋದು, ಆದರೆ ಅವ್ರು ನಿಜವಾಗ್ಲೂ ಏನು ಅವ್ರ ಕಾರಣ ಹೇಳ್ತಾರೆ ಆ ಕಾರಣ ನಿಜವಾಗಿದ್ದರೆ ನಾವು ಆರೋಪ ಮಾಡೋಕ್ಕಿಂತ ಮುಂಚೆನೇ ಯಾವಾಗ ಈ ಪ್ರಕರಣ ಬೆಳಕು ಬಂತು ಬೆಳಕಿಗೆ ಬಂತು ಆಗಲೇ ವಾಪಸ್ ಕೊಡಬೇಕಿತ್ತು. ಸೊ ನಾವು ದೂರು ದಾಖಲು ಮಾಡಿ ಸೊ ನ್ಯಾಯಾಲಯದಿಂದ ಆದೇಶ ಮಾಡಿದ ನಂತರ ಎಲ್ಲಿ ಕಾನೂನು ತಮಗೆ ಕುಣಿಗೆಯಾಗಿ ಪರಿ ಪರಿಣಿ ಪರಿಣಿಸ್ತಾ ಇರೋದು ಗಮನಿಸಿ ಸೊ ನಿವೇಶನ ವಾಪಸ್ ಕೊಟ್ಟರು ನಾವು ಎಲ್ಲರಿಗೂ ಗೊತ್ತಾಗುತ್ತೆ. ಸೊ ಅವ್ರು ಮಾಡೋದು ಅಕ್ರಮ ನಿಜ ಅಂತ ಒಪ್ಕೊಂಡು ಆ ನಿವೇಶನ ವಾಪಸ್ ಕೊಟ್ಟಿರುವಂಥದ್ದು. ಸೊ ಇದೆಲ್ಲ ಗಮನಿಸಿ ಅವರು ಯಾವ ಆಧಾರದ ಮೇಲೆ ಆ ರೀತಿ ಹೇಳಿದ್ರೆ ಗೊತ್ತಿಲ್ಲ.
ಓಕೆ, ಸಿ ಬಿ I ವಹಿಸುತ್ತಾ high court ಏನಿದೆ ನಿಮ್ಮ ಭರವಸೆ ಏನು ಸರ್?
ಖಂಡಿತವಾಗ್ಲೂ ಸರ್, ಇವತ್ತಿನವರೆಗೂ ಏನು ನಡೆದಿದೆ ಅದನ್ನೆಲ್ಲ ಗಮನಿಸಿದಾಗ ಮತ್ತು ಈಗಾಗಲೇ ಹೇಳದಂತೆ ಸೊ ಲೋಕಾಯುಕ್ತ ಅಧಿಕಾರಿಗಳ ಆರೋಗ್ಯ ಜೊತೆ ಆರೋಗ್ಯಗಳ ಆರೋಪಿಗಳ ಜೊತೆ ಶಾಮೀಲಾಗಿ ಗಮನಿಸಿದಾಗ ಸೊ ಮಾನ್ಯ ನ್ಯಾಯಾಲಯ ಖಂಡಿತವಾಗ್ಲೂ ಸಿ ಬಿ ಐಗೆ ಕೊಡುತ್ತೆ ಅನ್ನೋ ವಿಶ್ವಾಸ ನಮಗಿದೆ.